ಫೆಬ್ರುವರಿ ಇಪ್ಪತ್ತ್ಮೂರರಂದು ಸಿಎಂ ಸಿದ್ದರಾಮಯ್ಯ ತುರುವಿಹಾಳ ಪಟ್ಟಣಕ್ಕೆ ಆಗಮನ. ರಾಯಚೂರು ಜಿಲ್ಲೆಯ ಸಿಂಧನೂರು ತಾಲೂಕಿನ ತುರುವಿಹಾಳ ಪಟ್ಟಣದ ಶ್ರೀ ಗುರು ಅಮೋಘ ಸಿದ್ದೇಶ್ವರ ಮಠದಲ್ಲಿ ನಿರ್ಮಾಣವಾದ ಶ್ರೀ ಕನಕ ಭವನ ಉದ್ಘಾಟನಾ ಸಮಾರಂಭ ಹಾಗೂ ಕನಕದಾಸರ ಮತ್ತು ಸಂಗೊಳ್ಳಿ ರಾಯಣ್ಣನವರ ಪುತ್ಥಳಿ ಅನಾವರಣ ಕಾರ್ಯಕ್ರಮದ ಅಂಗವಾಗಿ ಫೆಬ್ರವರಿ ಇಪ್ಪತ್ತ್ಮೂರರಂದು ಸಿಎಂ ಸಿದ್ದರಾಮಯ್ಯ ಅವರು ಆಗಮಿಸಲಿದ್ದಾರೆ ಎಂದು ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅಮೋಘ ಸಿದ್ದೇಶ್ವರ ಮಠದ ಪರಮಪೂಜ್ಯರಾದ ಮಾದಯ್ಯ ಗುರುವಿನ್. ತದನಂತರ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಸ್ಕಿ ವಿಧಾನಸಭಾ ಕ್ಷೇತ್ರದ ಶಾಸಕರು ಹಾಗೂ ಖಾದಿ ಮತ್ತು ಗ್ರಾಮೋದ್ಯೋಗ ನಿಗಮದ ಅಧ್ಯಕ್ಷರಾದ ಆರ್ ಬಸನಗೌಡ ತುರ್ವಿಹಾಳ ಹಾಗೂ ಕೆಪೆಕ್ನ ಮಾಜಿ ಅಧ್ಯಕ್ಷರು ಹಾಗೂ ಮಾಜಿ ಸಂಸದರಾದ ಕೆ ವಿರೂಪಾಕ್ಷಪ್ಪನವರು, ಕೆಪಿಸಿಸಿ ಸದಸ್ಯರಾದ ನಲ್ಲ ವೆಂಕಟೇಶ್ವರರಾವ್ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಜನವರಿ ಹದಿನೇಳರಂದು ಮಧ್ಯಾಹ್ನ ಒಂದು ಗಂಟೆಗೆ ಮಾತನಾಡಿದರು.
ಸ್ವಾಮಿಗಳು ಈ ಎಲ್ಲ ಕಾರ್ಯಕ್ರಮಗಳಲ್ಲೂ ಸ್ವಾಮಿಗಳು ಇದ್ದೇ ಇರ್ತಾರೆ. ಪ್ರತಿ ದಿವಸ ಕೆಲವು ಸ್ವಾಮಿಗಳು ಪ್ರತಿ ಕಾರ್ಯಕ್ರಮದಲ್ಲಿ ಕೂಡ ಭಾಗವಹಿಸ್ತಾರೆ. ಅವತ್ತು ಇಪ್ಪತ್ತೆರಡನೇ ದಿವಸನೂ ಕೂಡ ಕೆಲವು ಸ್ವಾಮಿಗಳು ಕೂಡ ಭಾಗವಹಿಸ್ತಾರೆ. ಅವತ್ತು.
ಈಗ ಇಪ್ಪತ್ತ್ಮೂರಕ್ಕೆ ನಿಗದಿ ಆಗಿದೆ ಅನ್ನೋದನ್ನು ತಿಳಿಸ್ಲಿಕ್ಕೆ ಈ ಗೋಷ್ಠಿಯನ್ನು ಏರ್ಪಡಿಸಿದ್ವಿ. ಈ ಒಂದು ಸಂಪೂರ್ಣ ಕಾರ್ಯಕ್ರಮದ ಯಶಸ್ವಿಗೆ ಶ್ರೀಮಠದ ಸದ್ಭಕ್ತರ ಸೇವೆ ಮತ್ತು ಶಾಸಕರ ಈ ಎಲ್ಲ ಅಭಿವೃದ್ಧಿಗಳು ಪೂರಕವಾಗಿದ್ದಾವೆ. ಈ ಕಾರ್ಯಕ್ರಮವು ಅತ್ಯಂತ ಯಶಸ್ವಿ ಆಗಲಿಕ್ಕೆ ಎಲ್ಲ ಸುತ್ತಮುತ್ತಲಿನ ಜನತೆ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವ ಮೂಲಕ, ಈ ಒಂದು ಸಾಮೂಹಿಕ ವಿವಾಹದಲ್ಲಿ ವಿವಾಹವನ್ನು ಆಗುವುದರ ಮೂಲಕ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ಎಲ್ಲ ಜನರಲ್ಲಿ ಮನವಿ ಮಾಡಿಕೊಳ್ತೇನೆ.
ಇವತ್ತು ಇಪ್ಪತ್ತ್ಮೂರಕ್ಕೆ ಮತ್ತೆ ಡೇಟನ್ನು ತೆಗೆದುಕೊಂಡು ಆ ದಿನ ಕೂಡ ಇವತ್ತು ನಾವು ಗುರುಗಳು ಮೊದಲ ಈ ಏನು ಮ್ಯಾರೇಜ್ಗಳು ನಡೀತದೆ, ಮಾಸ್ ಮ್ಯಾರೇಜ್, ಆ ದಿನ ಕೂಡ ಡೇಟ್ ತೊಗೊಂಡಿದ್ದಾರೆ. ಆ ದಿನಾನು ಒಳ್ಳೆ ದಿನ ಅಂತೇಳಿ ಮೂರು ದಿನಗಳನ್ನು ನಾವು ಕೊಟ್ಟಂಥ ಸಂದರ್ಭದಲ್ಲಿ ಇವತ್ತು ಮತ್ತೆ ಇಪ್ಪತ್ತ್ಮೂರನೇ ತಾರೀಕಿಗೆ ಇವತ್ತು ಅವರು ಮತ್ತೆ ಡೇಟ್ ಕೊಟ್ಟು ಈ ಒಂದು ಕಾರ್ಯಕ್ರಮವನ್ನು ಕೂಡ ತಿರುವಳಿಗೆ ಬರಲಿಕ್ಕೆ ಒಂದು ಬರ್ತೇವೆ ಅನ್ನುವಂಥದ್ದನ್ನು ಹೇಳಿದ್ದಾರೆ. ಹಾಗಾಗಿ ಪುನಃ ಇವತ್ತು ಮಾಧ್ಯಮದ.
ಶಾಸಕರು ಈಗ ಈ ಕಾರ್ಯಕ್ರಮ ನಿಗದಿ ನಿಗದಿ ಆಗೋದಕ್ಕಿಂತ ಮುಂಚೆನೆ ಈ ಎಲ್ಲ ಕೂಡ ಕಾರ್ಯಕ್ರಮಗಳು ಹಾಕೊಂಡಿದ್ದಾರೆ. ತುರುವಿಹಾಳ ಊರಲ್ಲಿ ಹೆಚ್ಚು ಕಡಿಮೆ ಒಂದು ಎಂಬತ್ತು ಕೋಟಿ ರೂಪಾಯಿ ಫಂಡಿಂಗ್ ಹರಿದು ಬಂದಿರ್ತದೆ ತುರುವಿಹಾಳ ಗ್ರಾಮಕ್ಕೆ ಈ ಒಂದೂವರೆ ವರ್ಷದಿಂದ. ಸಾಕಷ್ಟು ಕಾರ್ಯಕ್ರಮಗಳು, ಇಂದಿರಾ ಕ್ಯಾಂಟೀನ್ ಆಗಿದೆ, ಸಿ ಸಿ ರಸ್ತೆ, ಲೈಟಿನ ಕಂಬ, ಪಾರ್ಕು, ಹೆಚ್ಚು ಕಡಿಮೆ ಈಗ ಪ್ಲೇ ಗ್ರೌಂಡೂ ಆಗಿದೆ, ಸ್ಪೋರ್ಟ್ಸ್ ಗ್ರೌಂಡ್ ಕೂಡ ಆಗ್ತಾ ರೆಡಿ ಆಗ್ತಾ ಇದೆ. ಆಮೇಲೆ ಒಂದು ಸರ್ಕ್ಯೂಟ್ ಹೌಸ್ I ಬಿನೂ ಕೂಡ ಸ್ಯಾಂಕ್ಷನ್ ಮಾಡಿಸ್ಕೊಂಡು ಬಂದಿದ್ದಾರೆ. ತುರುವಿಹಾಳ ಹಿಸ್ಟ್ರಿನೇ ಬದಲಾಗುವ ಟೈಮ್ ಇದು. ಇಂಥದಕ್ಕೆ ನಮ್ಮ ಸಿದ್ದರಾಮಯ್ಯರು ನಮ್ಮ ಹಿರಿಯರ ಕೈ ಮೇಲೆ ಇದೆಲ್ಲ ಕೂಡ ಇನಾಗ್ರೇಷನ್ ಆಗೋದು ನಮ್ಮೆಲ್ಲರಿಗೂ ಕೂಡ ಸಂತೋಷಕರವಾದಂಥ ವಿಷಯ ಅಂತ ಹೇಳಿ ನಾನು ಭಾವಿಸ್ತಾ ಇದ್ದೇನೆ. ಇದು ನಮ್ಮೆಲ್ಲರ ಪುಣ್ಯ.
ಹೆಚ್ಚು ಕಡಿಮೆ ಈ ವಯಸ್ಸಿನಲ್ಲಿ ಕೊನೆ ಹಂತಕ್ಕೆ ಬಂದಿದ್ದಾರೆ ಎಲ್ಲ ಹಿರಿಯರು. ಇಂಥ ಟೈಮ್ನಲ್ಲಿ ಅವರೆಲ್ಲರ ಕೈ ಮೇಲೆ ಈ ಊರಿಂದು ಹಿಸ್ಟ್ರಿನೇ ಬದಲಿ ಆಗ್ತಾ ಇದೆ. ಹೀಗಾಗಿ ಅವರೆಲ್ಲರಿಗೂ ಕೂಡ ನಾವು ಧನ್ಯವಾದಗಳನ್ನು ತಿಳಿಸ್ಬೇಕಾಗ್ತದೆ. ಹಾಗೆಯೇ ನಮ್ಮ ಕ್ಷೇತ್ರದ ಬಗ್ಗೆ ಅತ್ಯಂತ ಕಾಳಜಿ ವಹಿಸಿ ನಮ್ಮ ತಿರುವ್ಯಾಳಲ್ಲ, ಹೆಚ್ಚು ಕಡಿಮೆ ಸಿಂಧನೂರ್ಲಿಂದ ಮೂರಮೈಲ್ ಕ್ಯಾಂಪ್ಲಿಂದ ಹಿಡಿದು ಉಮ್ಲೇಟ್ವರೆಗೆ ಕೂಡ ಸಾಕಷ್ಟು ಕೆಲಸಗಳನ್ನು ಬಹಳ ಜಾಗೃತ ವಹಿಸಿ ಮಾಡ್ತಕ್ಕಂಥ ನಮ್ಮ ಶಾಸಕರಿಗೆ ಕೂಡ ನಾನು ಈ ಮೂಲಕ ಧನ್ಯವಾದಗಳು ತಿಳಿಸ್ತಾ ಇದ್ದೀನಿ.